AKASHVANI Madikeri. ಕಾರ್ಯಕ್ರಮ MAHILALOKA. ನಮಸ್ಕಾರ ಶ್ರೋತೃಗಳೇ, ಇವತ್ತಿನ ಮಹಿಳಾ ಲೋಕಕ್ಕೆ ನಿಮಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಇಂದು ಕೇಳಿ ಕಿರುನಾಟಕ honnammanakere. ಪ್ರಸ್ತುತಿ ಕೊಡಗು ಜಿಲ್ಲಾ ಮಹಿಳಾ ಬರಹಗಾರರ ಒಕ್ಕೂಟದ ಸದಸ್ಯರು. ಕೇಳಿ ಕಿರುನಾಟಕ honnammanakere.
ದೇವಲೋಕದ ದೃಶ್ಯ ಶಿವ ಮತ್ತು ಅವನ ಗಣಭೃಂಗಿಯರ ನಡುವೆ ಮಾತು ಗಡಸಾಗಿತ್ತು.
ನನ್ನ ಗಣದಲ್ಲಿದ್ದು ರಕ್ಕಸರಿಗೆ ನೆರವಾಗುವಿಯಾ? ಎಲೈ ಭೃಂಗಿ, ನಿನ್ನ ತಪ್ಪು ಮಹಾಪರಾಧ. ನಿನ್ನ ಉದ್ಧಟತನಕ್ಕೆ ಇದೋ ನಾನಿತ್ತೆ ಶಾಪ. ಭೂಮಿಯಲ್ಲಿ ನೀನು ಕಟುಕನಾಗಿ ಜನಿಸಿ ಸೊಗಸಾದ ಕುಟುಂಬಕ್ಕೆ ನೋವನ್ನು ಕೊಡುವವನಾಗು. ನಿನ್ನ ಕಂಡು ಜನ ಶಪಿಸಲಿ.
ದೇವ, ಇಷ್ಟೊಂದು ಕಠೋರ ಶಿಕ್ಷೆಯೇ? ಒಳ್ಳೆಯವರಿಗೆ ಕೆಡುಕನ್ನು ಮಾಡಿ ನಾನೇನನ್ನು ಸಾಧಿಸಲಿ ದೇವಾ?
ಹಾ, ದುಡುಕಿ ಶಪಿಸಿದೆ, ಶಾಪವು ತಟ್ಟಿದ್ದಾಯಿತು. ನಿನ್ನ ಪಶ್ಚಾತ್ತಾಪದಿಂದ ನೀನು ಪುನಃ ನನ್ನನ್ನೇ ಸೇರುವವನಾಗು.
ಇತ್ತ ಭೂಲೋಕದಲ್ಲಿ ಕೊಡಗಿನ ಮುತ್ತಯ್ಯನವರು ಹೆಸರಾಂತ ಜಮೀನ್ದಾರರು. ಜನಹಿತಕ್ಕಾಗಿ ಯಾವುದನ್ನೂ ಮಾಡಲು ಹಿಂಜರಿಯದವರು. ಅವರ ಪತ್ನಿ ನಯ ವಿನಯದಿಂದ ಕೂಡಿದಾಕೆ, ಕೊಡುಗೈ ದಾನಿ, ಕೊಡಗಿನ ನಂಜಮ್ಮ. ಸೋಮವಾರಪೇಟೆಯ ಬಳಿ ಇವರ ವಾಸ. ಈರ್ವರು ಗಂಡು ಮಕ್ಕಳು. ಹಿರಿಯವ ಶಿವಯ್ಯನಾಗಿ ಭೂಮಿಗಿಳಿದ ಪರಶಿವ ಪರಮೇಶ್ವರ. ಬಸವಯ್ಯ ಅವನಿಗೆ ತಮ್ಮನಾಗಿ ಜನಿಸಿದ ನಂದಿ ನಾಗಮ್ಮ ಇವರೀರ್ವರ ಅಕ್ಕ, ಗಂಡ ಬಲರಾಮ. ಹೊನ್ನಮ್ಮ ಪಕ್ಕದ ಊರಿನ ಜಮೀನ್ದಾರರ ಮಗಳು. ಶಿವರಾಯ ದಂಡಿನ ಸಿಪಾಯಿ. ಎಲ್ಲಾ ವಿಧದಲ್ಲೂ ಅವನಿಗೆ ಅನುರೂಪಳೆಂದು ಹೊನ್ನಮ್ಮಳನ್ನು ಮುತ್ತಯ್ಯನ ಮಗ ಶಿವರಾಯನಿಗೆ ತಂದದ್ದಾಯಿತು. ಗಂಗೆಯ ಅವತಾರವಾಗಿ ಭೂಮಿಯಲ್ಲಿ ಜನಿಸಿದ ಹೊನ್ನಮ್ಮ ಶಿವರಾಯರ ಮದುವೆ ವಿಧಿವತ್ತಾಗಿ ನಡೆದದ್ದಾಯಿತು.
ಆರತಿಯೇ ತಿರೆ ನಾರಿಯರೈವರು ಗೌಡರ ಮಗನಿಗೂ ಸೊಬಗಿನ ಸತಿಗೂ ಆರತಿಯೇ ತಿರೆ ನಾರಿಯರೈವರು.
ಮದ್ವೆ ಕಳೆದು ಒಂದು ತಿಂಗಳಾಯ್ತವ, ನಿನ್ನ ಅಕ್ಕಿ ರೊಟ್ಟಿ ಒಬ್ಬಟ್ಟು ಮೈಯಾಗಿಳ್ದೋಗೈತೆ. ಮಡದಿ ಹೊನ್ನಮ್ಮ ಗುಂಡಗೆ ಊದ್ಬಿಟ್ಟವಳೆ.
ಹೋಗಿಂದ್ರೆ ನೋಡಿ ಅತ್ಯವ ಹ್ಯಾಂಗ್ ಗೇಲಿ ಮಾಡ್ತಾರೆ.
ಇರ್ಲಿ ಬಿಡು ನನ್ನ ಮುದ್ದಿನ ಮಡದಿ, ನಂಗಾಗಲೇ ದಂಡಿಗೆ ಹೋಗಕ್ಕೆ ಬುಲಾವ್ ಬಂದೈತೆ. ಇನ್ನೊಂದು ವಾರದಲ್ಲಿ ನಾನೆಲ್ಲೋ ನೀನೆಲ್ಲೋ.
ಹಾ, ಆಗ್ಲೇ ಬಂದ್ಬಿಡ್ತಾ ಕರೆ. ಅಪ್ಪಂಗೆ ಹೇಳಿದ್ಯಾ ಶಿವ? ಇನ್ನೇನು ಪಾಪ ಒಬ್ಳೇ ಆಗ್ತಾಳೆ ನನ್ ಬಂಗಾರಿ ಹೊನ್ನವ್ವ. ನೀನಿದ್ರೆ ಮುದ್ ಮಾಡ್ತೀಯಾ ಅಲ್ವಾ ಮಗಳೇ?
ಓ, ಏನು ಎಲ್ಲ ಕುಂತ್ಕೊಂಡು ಮಾತಾಡಕ್ ಹತ್ತೀರಿ? ನೀ ರೊಟ್ಟಿ ತಟ್ಟತಾನೆ ಇರು ನಂಜವ್ವ, ಮಗ ಶಿವ ತಿಂತಾನೆ ಇರ್ಲಿ. ಏನ್ ಶಿವ, ನಂಗೂ ಎರಡು ರೊಟ್ಟಿ ಇಟ್ಟಿರೋ, ಎಲ್ಲ ಒಬ್ಬನೇ ತಿಂದೀಯಾ? ಅದೇನೋ ಬರೋ ವಾರದಾಗೆ ದಂಡಿಗೆ ಹೋಗ್ತಾನಂತೆ, ದೇಶ ಕರಿವಾಗ ಹೋಗ್ಬೇಕಾದ್ದೆ. ನಾನು ರಣಧೀರ ಹೋಗಿ ಬರ್ಲಿ.
ಹೌದು ಅಪ್ಪಯ್ಯ, ಹೇಗೋ ಒಂದು ವರ್ಷ ಕಳೆದೋಗುತ್ತೆ ಬಿಡು ಶಿವ. ಇನ್ನೂ ಹೊನ್ನಮ್ಮ ಮಿಂದಿಲ್ಲ ಬೇರೆ. ಒಂದೊಂದೇ ತಿಂಗಳು ತುಂಬುತ್ತಾ ಮಗ ಬರೋವಾಗ ಬಂದೇ ಬಿಡ್ತಾನೆ ಶಿವರಾಯ, ಅಲ್ವೇನೋ ಶಿವ? ಹ್ಞೂ, ಮತ್ತೆ ಮಗ ಕಾಯ್ತಾನೆ, ಹೆಂಡ್ತಿ ಬಾಟ್ಲಲ್ಲಿ ನಿಂತಿರ್ತಾಳೆ. <laughs> ಹೋಗ್ಬಾ ಶಿವರಾಯ, ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಗಂಡಸರು ದಂಡಿಗೋದ್ರೇನೆ ಮರ್ವಾದಿ ಅಲ್ವಾ ಶಿವ?
ಹ್ಞೂ ಮತ್ತೆ.
ಏನು ಅಂದ್ರೆ ಹೋಗ್ಲೇಬೇಕಾ? ಎರಡು ತಿಂಗಳು ಕಳೆದು ಹೋಗ್ಬಾರ್ದಾ?
ಹಾಗೆಲ್ಲ ಆಗಕ್ಕಿಲ್ಲ ಮುದ್ದು. ನಿನ್ನತ್ಯವ್ವ ನಿನ್ನತ್ತಿಗೆ ಎಲ್ಲ ನಿನ್ನ ಚೆನ್ನಾಗೇ ನೋಡ್ಕೋತಾರೆ ತಿಳಿ.
ಅತ್ಯವ್ವ ನನ್ನ ತಾಯಿ ಇದ್ದಂಗೆ, ಅತ್ತಿಗೆ ನಂಗಕ್ಕ, ಅದೇನು ಬೇಜಾರಿಲ್ಲ, ಹೋಗ್ಬನ್ನಿ, ನಾನು ಅಡ್ಡಿ ಮಾಡಲ್ಲಪ್ಪ.
ದಂಡಿಗೆ ಹೋಗುವ ಮಗನಿಗೆ ಆರತಿ ಬೆಳಗಿ ತಾಯಿ ರಣಧೀರರಿಗಿಕ್ಕುವ ಸಿಂಧೂರ ಇಕ್ಕುತ್ತಾಳೆ.
ದಂಡಿಗೆ ಹೊರಟನು ಗಂಡನೇ ಮರಿಯವನು, ಗುಂಡಿಗೆ ಗಂಡೆದೆ ಸೂರನವನು, ಗುಂಡಿಗೆ ಗಂಡೆದೆ ಸೂರನವನು. ಆರತಿ ಎತ್ತುತ ಹೆಂಗಾಳು ಹರಸ್ಯಾರ ಮಾರನಂತ ಸೂರ ಮಗನಿಗೆ.
ಬಸವಯ್ಯ ಶಿವನೊಡನೆ ಜನ್ಮವೆತ್ತಿದ ನಂದಿಯ ಅವತಾರ.
ಏನಿದು ಅಣ್ಣಯ್ಯ, ಅತ್ತಿಗೆ ಬಿಟ್ಟು ಹೋದಿಯಾ? ಬಸ್ರಿ ಬೇರೆ.
ನೀನಿದ್ದೀಯಲ್ಲ ತಮ್ಮ, ಜೋಪಾನ ನನ್ನ ಹೆಂಡ್ತಿನ, ಜೋಪಾನ ಕಣಪ್ಪ.
ಹೀಗೆಂದು ತಾಯಿ ತಂದೆಯವರಿಗೆ ಮಣಿದು ಹೆಂಡತಿಗೆ ತಮಾಷೆಯಾಗಿ,
ಹೋಗಿ ಬರುವೆನು ನಗವೇಣಿಯೇ, ತುಗಿಯಿಟ್ಟ ಕತ್ತಿ ತಾಗಿಯಿಟ್ಟ ಕೋವಿ, ಬೇಗನೆ ನಿತಾರೆ ನಾಗವೇಣಿಯೇ. ಒಳ್ಳೇದಾಗ್ಲಿ ನನ್ ಮಗ ಹೊನ್ನಮ್ಮ, ನಂಗ್ ಮಗಳಿದ್ದಂಗೆ, ಯೋಚನೆ ಬೇಡ ಮಗ. ಒಳ್ಳೇದಾಗ್ಲಿ ನನ್ ಮಗ, ಒಳ್ಳೇದಾಗ್ಲಿ.
ಶಿವರಾಯನು ಎಲ್ಲರ ಆಶೀರ್ವಾದ ಪಡೆದು ದಂಡಿಗೆ ಹೊರಟ. ಆರು ತಿಂಗಳು ಕಳೆಯಿತು. ಊರಿನಲ್ಲಿ ಬಲವಾದ ಬರಗಾಲ ತಲೆದೋರಿತು. ಊರಗೌಡ ಮುತ್ತಯ್ಯಗೌಡರಿಗೆ ದೊಡ್ಡ ಜವಾಬ್ದಾರಿ ಎದುರಾಯಿತು. ಒಡ್ಡರಪ್ಪನ ಕರೆಸಿದ್ದಾಯಿತು.
ಏನಪ್ಪ ಒಡ್ರಪ್ಪ, ಚೆನ್ನಾಗಿದ್ದೀಯಾ? ಕುಂತ್ಕೋ ಕುಂತ್ಕೋ, ಕಾಪಿ ಕುಡ್ದೀಯಂತೆ. ಮತ್ತೆ ನೀರಾಗಬೇಕು ಊರಿಗೆ ಒಡ್ರಪ್ಪ, ಒಂದು ಕೆರೆ ತೋಡೋಣ ಅಂತ ಕನಸಿನಲ್ಲಿ ಗಂಗೆ ಬಂದು ಆದೇಶ ಕೊಟ್ಟವಳೆ. ಕೆರೆಗೆ ಜಾಗನ ಗುರುತು ಮಾಡಿ ಒಳ್ಳೆ ನೀರಾಗೋ ಜಾಗನೇ ಕೊಟ್ಟಿದ್ದಾಳೆ. ಜಲ ಕಣ್ಣು ಬೋ ಚೆನ್ನಾಗೈತೆ ಒಡ್ರಪ್ಪ. ಆ ಈಗ ಬಿಡು, ಕಾಪಿ ಕುಡಿ, ಮಾತಾಡೋಣ ಮತ್ತೆ.
ಗೌಡ್ರು ಒಳಗೋದ್ರು. ಗೌಡ್ರ ಸೊಸೆಯನ್ನು ನೋಡಲು ಈ ಕಾಮುಕ ಒಡ್ರಪ್ಪನಿಗೆ ಒಳ್ಳೆ ಸಂದರ್ಭ ಒದಗಿತು.
ಹೊನ್ನಮ್ಮ, ಎಲ್ಲಿದ್ದೀಯಮ್ಮ? ಬಾ, ಒಡ್ರಪ್ಪ ಬಂದವನೆ, ಏನ್ ಇಸ್ಯ ಇದೆಯೋ, ಬಿಸಿ ಒಸಿ ಕಾಪಿ ಕೊಟ್ಬಿಟ್ ಬಾರವ್ವ.
ಎಂಟರಿಂದ ಒಂಬತ್ತು ತಿಂಗಳಾಗುತ್ತಲೇ ಹೊನ್ನಮ್ಮ ಮೈ ಮುಖ ಅರಳುತ್ತಾ ಕೆಂಗುಲಾಬಿಯಂತಾಗಿದ್ದಳು.
ಇಗೊಳ್ಳಿ ಕಾಫಿ ಕುಡೀರಿ, ಮಾವಯ್ಯ ನಾಷ್ಟ ಮುಗಿಸಿ ಬರ್ತಾರೆ, ಕುಂತ್ಕೊಳ್ಳಿ.
ಆ, ವಸಿ ಇತ್ತ ಬರವ, ಅದೇನು ಹಂಗೆ ಓಡ್ ಹೋಗುವಂಗೆ ಹೋಗ್ತಿ? ನಾನೇನು ಹಿಡಿದ್ಬಿಟ್ಟ ನಿನ್ನ?
ಹೀಗೆ ಹೇಳುತ್ತಾ ಕೈರಟ್ಟೆ ಹಿಡಿದೇ ಬಿಟ್ಟ. ಸಿಟ್ಟಿನಿಂದ ಕೆಂಪಾದಳು ಹೊನ್ನಮ್ಮ.
ಥುನಿನ ಮಾವಂಗೆ ಹೇಳಿದ್ರೆ ನಿನ್ ಮೂತಿ ತಿವ್ದಾರು, ಸರಿಯಾಚೆ ಮಾನ್ಗೆಟ್ಟವನೆ.
ಎನ್ನುತ್ತಾ ಒಳಗೆ ಓಡಿ ಹೋಗುತ್ತಾಳೆ.
ನಂಗ್ ಬೈತೀಯ ಕುಸೆ? ಮುದ್ ಮುದ್ದಾಗಿದ್ದಿ, ಮುಟ್ಟೋಕು ಆಗದ ನಿನಗೆ ಬುದ್ಧಿ ಕಲ್ಸೇನು? ತಡಿಯೇ, ಬುದ್ಧಿ ಕಲ್ಸೇನು?
ಜಮೀನ್ದಾರ ಗೌಡರ ಆಗಮನ.
ಏನಪ್ಪ, ಹೋಗು ನೋಡೋಣ ಬಾ.
ಒಡ್ರಪ್ಪ ಕಣ್ಣು ಒಳಗೇ ಹರಿಸುತ್ತಿದ್ದ.
ಏನು ಒಳಗೆ ನೋಡಕತ್ತೀಯ? ಏನು ಸಮಾಚಾರ? ಸೊಸೆ ಒಳಗೆ ಹೋಗವ್ವ. ಒಡ್ರಪ್ಪ, ಮರ್ವಾದಿಲಿ ಕೆಲಸ ಮುಗಿಸು, ಒಂದು ಎರಡು ವಾರದಲ್ಲಿ ಕೆಲಸ ಹಿಡಿ. ಒಳಗೆ ಗಿಳಗೆ ನೋಡಿಯಾ? ಹ್ಞೂ, ಹೆಣ್ಣು ಮಕ್ಕಳು ಈಸ್ಯಾಕೆ ಬಂದರೆ ನಾನು ಕಟ್ಕೊ ನೋಡು. ಒಡ್ರಪ್ಪ ಹುಷಾರು, ಬಾ ಬಾ, ಜಾಗ ನೋಡೋಣ. ಕಾಪಿ ಆಯ್ತಾ?
ಆಯ್ತ್ ಬುದ್ಧಿ, ಈ ಜಾಗ ಪಸಂದಾಗೈತೆ. ಎರಡೇ ವಾರ ಜನ ಬಿಟ್ಟು ಕೊಡಿಸ್ತೀನಿ, ಕೆಲಸ ಸಾನೆ ಮುಗಿಸ್ಬಿಡ್ತೀನಿ. ಬೆಳಗಿಂದ ಸಂಜೆವರೆಗೂ ನೀರಾಗುತ್ತೆ. ಇಪ್ಪತ್ತು ಜನ ಇದ್ದೀವಿ ಬುದ್ಧಿ.
ಸರಿ ಸರಿ, ಕೆಲಸ ಚೆನ್ನಾಗಾಗ್ಲಿ ಒಡ್ರಪ್ಪ. ಊರ್ ಕೆಲಸ ಒಳ್ಳೆ ಬಹುಮಾನ ಕೊಡೋಣ.
ನಿಮ್ ದಯಾ ಬುದ್ಧಿ. ನಾನಿನ್ನು ಬರ್ತೇನೆ ಬುದ್ಧಿ, ನಾನಿನ್ನು ಬರ್ತೇನೆ.
ಒಡ್ರಪ್ಪ ಹೋಗುತ್ತಾ ಬಾಯಿಗೆ ಬಂದ ಹಾಗೆ ಮನಸ್ಸಿನಲ್ಲಿ ಬೈದುಕೊಂಡೇ ಹೊರಟ.
ನನ್ನೇ ಅಂತೀರ, ಅವಳು ಬೇರೆ ಮುಟ್ಟಿದ್ರೆ ಸುಟ್ಟು ಹೋದಂಗ ಆಡ್ತಾಳೆ. ಇವರು ನಂಗೆ ಮರ್ಯಾದೆ ಕಲಿಸ್ತಾರಂತೆ. ನಂಗೆ ಬರ್ಲಿ, ತೋರಿಸ್ತೀನಿ ನಾನ್ ಯಾರು ಅಂತ. ಒಂದ್ ವಾರದಲ್ಲಿ ಕೆಲಸ ಹಿಡಿಯೋನು ನಾನು. ಒದ್ದಾಕ್ಬಿಡ್ತೀನಿ ಸಂಸಾರನ, ಒದ್ದಾಕ್ಬಿಡ್ತೀನಿ.
ಇತ್ತ ಮನೆ ಕಡೆ ಹೊನ್ನಮ್ಮ ಮುದ್ದಾದ ಗಂಡು ಮಗುವಿಗೆ ಜನ್ಮವಿತ್ತಳು. ವಾರ ಕಳೀತಲೇ ಒಡ್ರಪ್ಪ ಕೆರೆ ತೋಡೋ ಕಾರ್ಯಕ್ಕೆ ಇಪ್ಪತ್ತು ಜನರೊಡನೆ ಬಂದ.
ಗೌಡ್ರೆ, ಒಸಿ ಬೇಗನೆ ಬಂದ್ಬಿಟ್ಟೆ. ಊರಾಗೆ ಜನರ ನೋವು ನಂಗಂತೂ ನೋಡಕ್ಕಾಗಲ್ಲ. ಇವತ್ತೇ ಹಚ್ಬಿಡ್ತೀನಿ ಕೆಲ್ಸಕ್ಕೆ.
ಬಾರಪ್ಪ ಒಡ್ರಪ್ಪ, ಕೆಲಸ ಶುರು ಆಗಲಿ, ಕಾಪಿ ಕಳಿಸ್ತೀನಿ ಮತ್ತು ಊಟ ಕಳ್ಸೋಣ, ಬಿರ್ರನೆ ಕೆಲಸ ನಡೀಲಿ, ತಿಳಿತಾ?
ಸರಿ ಬುದ್ಧಿ. ಹ್ಞೂ, ನೀರ್ ಬಂದ್ರೆ ತಾನೆ ಆಹಾಹಾಹಾ ತೋಡೋದ್ ಕೆರೆ.
ಎಲ್ಲ ಸೇರಿ ಕೆರೆ ತೋಡುತ್ತಾ ಬರ್ತಾರೆ. ಒಡ್ರಪ್ಪ ತನ್ನ ಜನರನ್ನು ನಿಗದಿಸಿದ ಸ್ಥಳ ತಪ್ಪಿಸಿ ಜಲ ಕಣ್ಣು ಇಲ್ಲದ ಕಡೆ ಕೆರೆ ತೋಡಿಸುತ್ತಾನೆ.
ನಾ ಹೇಳಿದಡೆ ಮಾತ್ರ ತೋಡ್ಬೇಕು, ಗೊತ್ತಾಯ್ತಾ? ಇಲ್ದಿದ್ರೆ ಸಿಗ್ದ್ ಹಾಕೇನು. ಬೆಳ್ಳಿ ಬಟ್ಲಪ್ಪ, ಆ ಕಡೆ ಹೋಗ್ಬ್ಯಾಡ್ರಿ, ಜಲ ಕಣ್ಣು ತೆರಿಬಾರ್ದು, ತಿಳಿತಾ?
ಹಾ, ಏನಾಯ್ತು ಏನಾಯ್ತು? ಅಷ್ಟೊಂದು ಆಳ ಹೋಗಿದೆ, ನೀರು ಬಂತಾ? ಹುಷಾರು, ಯಾರು ಎಚ್ಚರ ತಪ್ಪಬೇಡ್ರಿ, ಜಲ ಒಂದೇ ಸಲ ಬಂದ್ಬಿಡುತ್ತೆ. ಬಸವಯ್ಯ ನೋಡ್ಕೊ, ಪ್ರಾಣಹಾನಿ ಆಗ್ಬಾರ್ದು, ಎಚ್ಚರಿಕೆ ಎಚ್ಚರಿಕೆ.
ಇಲ್ಲ ಅಣ್ಣಯ್ಯ, ಹುಷಾರಾಗೇ ಮಾಡ್ತಾರೆ. ನಡೀಲಿ ಕೆಲಸ, ಸಂಜೆ ಹೊತ್ತಿಗೆ ನೀರು ತುಂಬುತ್ತೆ, ಅನ್ನ ಸಾಂಬಾರು ಈಗ ಬರುತ್ತೆ, ನಿಧಾನ ಮಾಡಬೇಡ್ರಿ, ಮುಂದೆ ಹೋಗ್ರಿ ಒಡ್ರ.
ಕಾಪಿ ಆಯ್ತಲ್ಲ ನಿಮ್ದೆಲ್ಲ? ಬೆಳ್ಳಿ ಕೆಂಚ ಬಿರ್ರನೆ ಮಾಡ್ರೋ ಕೆಲ್ಸ.
ಓಂ ನಮ ಶಿವಾಯ. ಮುಂದೇನು ಗುರು, ಊರಿನ ಕಾರ್ಯ ಶಿವನ ಕಾರ್ಯ. ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಬಹಳ ಹೊತ್ತು ಕೆರೆ ತೋಡಿದ್ದೇ ತೋಡಿದ್ದು, ನೀರಿನ ಸುಳಿವೇ ಇಲ್ಲ.
ಆಳಕ್ಕೆ ತೋಡಾಯ್ತು, ನೀರಿನ ಸುಳಿವಿಲ್ಲ, ಗಂಗವ್ವ ಕಾಣ್ಲಿಲ್ಲ ಎಲ್ಲೆಲ್ಲೋ, ಗಂಗವ್ವ ಕಾಣ್ಲಿಲ್ಲ ಎಲ್ಲೆಲ್ಲೋ, ಕೇಳ್ರಪ್ಪೋ ಕಂಗಾಲಾದವ್ರೇ ಜನರೆಲ್ಲ.
ಕೆರೆಯನ್ನು ತೊಂಡೊಡ್ಡ ತುಂಬಿ ತುಂಬಿ,
ತುಂಬಿ ತುಂಬಿ
ಕೆರೆಯಲ್ಲಿ ನೀರೇ ಬರ್ಲಿಲ್ಲ ಗೌಡರೇ,
ತುಂಬಿ ತುಂಬಿ
ಹರಕೇನ ಹೊತ್ತೇನು ಒಡ್ರಪ್ಪ ತುಂಬಿ ತುಂಬಿ,
ತುಂಬಿ ತುಂಬಿ
ಕೆರೆಯಲ್ಲಿ ನೀರೇ ಬರ್ಲಿಲ್ಲ ಗೌಡರೇ,
ತುಂಬಿ ತುಂಬಿ
ಒಂದು ವರ್ಹ ಕೊಟ್ಟೇನು ಒಡ್ರಪ್ಪ ತುಂಬಿ ತುಂಬಿ,
ತುಂಬಿ ತುಂಬಿ
ಒಂದ್ ಹೊರಕ್ಕೆ ನೀರೇ ಬರ್ಲಿಲ್ಲ ಗೌಡರೇ,
ತುಂಬಿ ತುಂಬಿ
ಐದು ವರ್ಹ ಕೊಟ್ಟೇನು ಒಡ್ರಪ್ಪ ತುಂಬಿ ತುಂಬಿ.
ತುಂಬಿ ತುಂಬಿ
ಐದು ವರಕ್ಕೂ ನೀರೇ ಬರ್ಲಿಲ್ಲ ಗೌಡರೇ.
ತುಂಬಿ ತುಂಬಿ.
ಮುತ್ತಯ್ಯ ಗೌಡ ಊರಿಗೇ ಜಮೀನ್ದಾರ. ಜನರ ಕಷ್ಟ ನೋಡಲಾರದೆ ನೀರಿಗಾಗಿ ಐದು ಹತ್ತು ಇಪ್ಪತ್ತು ವರಹ ಕೊಟ್ಟರೂ ವ್ಯರ್ಥವಾಯಿತು. ಬೆಳ್ಳಿ ಗಂಗಳ, ಹೊನ್ನಗಿಂಡಿ, ದುಡಿಯೋ ಆನೆ, ಓಟದ ಕುದುರೆ, ಹಾಸಲು ಕಂಬಳಿ ಯಾವುದನ್ನು ಕೊಟ್ಟರೂ ಒಂದೇ ಉತ್ತರ.
ಕೆರೆಯಲ್ಲಿ ನೀರೇ ಬರಲಿಲ್ಲ ಗೌಡರೇ.
ಇನ್ನೇನು ಕೊಡಲಪ್ಪ ತುಂಬಿ ತುಂಬಿ, ನನ್ನೇನ ಕೊಟ್ಟೇನು ಒಡ್ರಪ್ಪ ತುಂಬಿ ತುಂಬಿ, ಊರಿಗೆ ನೀರ್ ಬರ್ಲಿ ಗಂಗವ್ವ ತುಂಬಿ ತುಂಬಿ, ತೋಡಪ್ಪ ಕೆರೆಯ ಕೈ ಮುಗ್ದೆ ಒಡ್ರಪ್ಪ ತುಂಬಿ ತುಂಬಿ.
ಬುದ್ಧಿ ತಾವು ಮುನ್ಸ್ಕೋಬಾರ್ದು ಕೇಳಿ.
ನೆನ್ಯಾಗ ಕನ್ಸಲ್ಲಿ ಗಂಗವ್ವ ತಾ ಬಂದು ಗಂಗೆಯ ಕೊಡನೆಂದು ಹೇಳ್ದವಳೆ ದಣಿಯೋರೇ, ಹೇಳ್ದವಳೆ ದಣಿಯೋರೇ, ಹಿರಿಸೊಸೆ ಕೊಟ್ಟರೆ ನೀರ್ ಕೊಡುವೆ.
ದಣಿಯವರೇ, ಗಂಗವ್ವ ನಿನ್ನ ಹಿರಿ ಸೊಸೆನ ಬಲಿ ಕೇಳ್ದವಳೆ, ಇಲ್ದಿದ್ರೆ ನೀರೇ ಕೊಡೋಲ್ಲ ಅಂದವಳೆ.
ಎಲ್ಲಾದ್ರೂ ಉಂಟಯ್ಯ ಕಲ್ಲಾದ ಕಂಟಕ, ಗುಲ್ಲಾಗಿ ಯಾರು ಕೂಡ ಏಳ್ಬ್ಯಾಡ ಒಡ್ರಪ್ಪ, ಸಲ್ಲದ ಕನ್ಸ ನೀ ಕಂಡ್ಯಲ್ಲೋ ಒಡ್ರಪ್ಪ.
ತಪ್ಪಾಯ್ತು ಸ್ವಾಮಿಯರೇ, ಚಿಕ್ಕ ಮೋರೆ ದೊಡ್ಡ ಮಾತು, ತಪ್ಪಾಯ್ತು. ಊರಿನ ಚಿಂತೆ ನಂಗಾಯ್ತು ದಣಿಯರೇ, ನಿಮ್ಮನೆ ಚಿಂತೆ ನಾ ಮರೆತಿದ್ದೆ.
ಬಸವಯ್ಯ, ನಾನೇನ್ ಮಾಡ್ಲಿ ಹೆಡ್ತಿ, ನಾನೇನು ಮಾಡ್ಲಿ ನಂಜವ್ವ, ಏನು ಮಾಡ್ಲಿ? ನೀರೇ ಬರ್ಲೊಲ್ದು, ಊರ್ ಜನಕ್ಕೆ ನೀರಿಲ್ಲ. ನಾ ದಾಣಿ ತಂದು ಫಲವೇನವ್ವ? ಬೆಳ್ಳಿ ತಟ್ಟೆ ಕೊಟ್ಟೆ, ಚಿನ್ನದ ಗಿಂಡಿ ಕೊಟ್ಟೆ, ದನ ಕರ ಆನೆ ಕುದುರೆ ಎಲ್ಲಾನು ಕೊಟ್ಟೆ, ನನ್ನೇ ಕೊಟ್ರು ಒಲ್ಲೆ ಅಂದ್ಲು ಗಂಗವ್ವ.
ಬೇಜಾರ್ ಮಾಡಬೇಡಿ ಅಂದ್ರೆ ಇನ್ನೇನ್ ಮಾಡೋಣ ಸ್ವಾಮಿ, ನಾವು ಮನ್ಸರು ತಾನೆ, ಎಲ್ಲ ದಣಿಬೇಕು, ಬೇಸಿಗೆಲಿ ಬೇಯ್ಬೇಕು, ಫಸಲಿಲ್ದೆ ನರಳ್ಬೇಕು, ನೆರಳಿಲ್ದೆ ಬಳಲ್ಬೇಕು. ಎಂಥ ಕಾಲ ಬಂದೈತೆ ಸ್ವಾಮಿ. ಇದ್ದದನ್ನ ಎಲ್ರಿಗೂ ಹಂಚೋಣ, ಅವರೊಡನೆ ನಾವು ಉಪವಾಸ ಸಾಯ್ಬೇಕು ಸ್ವಾಮಿ. ಸ್ವಾಮಿ ದೇವ್ರಿಚ್ಛೆ, ನಾವೇನು ಮಾಡಂಗಿಲ್ಲ.
ಇಲ್ಲ ನಂಜವ್ವ, ಗಂಗವ್ವ ನಿನ್ನೆ ಒಡ್ರಪ್ಪನ ಕನ್ಸ್ನಲ್ಲಿ ಬಂದು, ಅಯ್ಯೋ ನಾನು ಹೆಂಗೆ ಹೇಳಲಿ ನಂಜವ್ವ, ದಣಿ ಸೊಸೆ ಹೊನ್ನಮ್ಮನ, ನನ್ನ ಮುದ್ದು ಹೊನ್ನಮ್ಮನ ಬಲಿ ಕೇಳ್ದವಳೆ, ನಾನು ಏನನ್ಲಿ ನಂಜವ್ವ, ಯಾರಿಗೆ ಹೇಳವ್ವ? ಚೊಚ್ಚಲು ಬಾಣಂತಿನ ಕೇಳ್ದವಳೆ, ನಾನೇನ್ ಮಾಡ್ಲಿ ನಂಜವ್ವ?
ಅಯ್ಯಯ್ಯೋ, ನಮ್ ಕರ್ಮ ಅಂದ್ರೆ ನಮ್ ಕರ್ಮ, ದೇವ್ರಾಟ ಹರಿಯೋದು ಹೆಂಗೆ, ಇಲ್ಲಾಂದ್ರೆ ಇಲ್ಲ.
ಅದು ಹೆಂಗಾಗುತ್ತೆ ಅಣ್ಣಯ್ಯ, ಊರಾಗೆ ಶಿವನಿಲ್ಲ, ಕೂಸಿಗೆ ತಾಯ್ಬೇಕು, ಕಂಗಾಲು ನಾವಾದ್ವಿ, ಕಂಗಾಲು ನಾವಾದ್ವಿ.
ನಾ ಒಲ್ಲೆ, ಖಂಡಿತ ಒಪ್ಪಲ್ಲ. ಹೊನ್ನಮ್ಮ ನಂಗೆ ಮಗ್ಳಾಗೆ, ಅವಳನ್ನ ಗಂಗವಂಗ್ ಕೊಡೋದ ಸಿಗ್ದಾನು ಶಿವಯ್ಯ.
ಊರನ್ನ ಉಳ್ಸೋಕೆ ಇರೋವ್ರೇ ದಣಿರಾಯ. ಊರು ಬಿಸಿಲಲ್ಲಿ ಸುಟ್ಟು ನೀರಿಲ್ದೆ ದಣಿದಾಗ ತ್ಯಾಗ ಮಾಡ್ಬೇಕಾದ್ದು ದಣಿ ಕಣವ್ವ, ದಣಿ.
ಅಯ್ಯೋ ಅಯ್ಯೋ, ಮಾತಾಡಕ್ಕಾಗಲ್ಲ ಮಾತಾಡಕ್ಕಾಗಲ್ಲ. ನೀ ಏಳು ಸೊಸಿಗೆ, ನೀನೇ ಏಳು ಸೊಸಿಗೆ. ನಂಜವ್ವ, ನನ್ನ ಕರ್ಮ ಈಗಾಯ್ತು, ನೀನೇ ಏಳ್ಬಿಡು ನಂಜವ್ವ, ನಂಗೆ ಮಾತಾಡೋಕ್ಕಾಗಲ್ಲ, ನಂಗೆ ಹೇಳಕ್ಕಾಗಲ್ಲ ನಂಜವ್ವ, ಆಗಲ್ಲ.
ಹೊನ್ನಮ್ಮ, ಹಾಲುಣಿಸ್ತಿದೀಯವ್ವ? ಸರಿ ಉಣ್ಸಿ ಬಾ, ಏನೋ ಮುಖ್ಯವಾದ ಮಾತಾಡಕ್ಕಿತ್ತು ಮಗಳೇ.
ಸರಿ ಅತ್ತೆ, ಬಂದೆ ರೀ ಬಂದೆ.
ಮಗಳೇ, ನನ್ನ ಕಣ್ಣಿದ್ದಂಗೆ ನೀನು. ಅವ್ವ, ಊರಿಗೆ ಬರಗಾಲ ಬಂದೈತೆ, ಕೆರೆ ತಾನು ನೀರು ಕೊಡಲ್ಲ ಅಂತೈತೆ ಮಗಳೇ, ಹೊಳೆ ತಾನು ಹರಿಯಲ್ಲ ಅಂತೈತೆ. ಗಂಗವ್ವ, ನಾ ಹೆಂಗಳವ್ವ, ನೀರ್ಗಾಗಿ ನಿನ್ನನ್ನೇ ಬೇಡ ಅವಳೆ ಕಣೆ. ರನ್ನ, ನನ್ನ ಮುದ್ದು ಸೊಸೆ, ಏನನ್ಲಿ ನಿನ್ನನ್ನೇ ಕೇಳವಳೆ.
ಅತ್ತೆ ಮಾತ ಕೇಳಿ ತಲೆ ತಗ್ಗಿಸಿ ನಿಲ್ತಾಳೆ ಹೊನ್ನಮ್ಮ. ಅವಳ ಕಣ್ಣೀರ ಕೋಡಿ ಹರಿಯುತ್ತದೆ. ಓಡಿ ಹೋಗಿ ಮಗುವನ್ನು ಮುದ್ದಿಸಿ ನನ್ನ ನಿನ್ನ ನಂಟು ಇಂದಿಗೆ ಆಯಿತು ಅಂತಾಳೆ.
ಅತ್ಯವ್ವ ಅತ್ಯವ್ವ, ಮಾವನ್ ಮಾತೇ ನನ್ನ ಮಾತು ಅತ್ಯವ್ವ. ಮುದ್ದಿನ ಮಗನ ನಿಮಗಿವೆ ಸಾಕೊಳ್ಳಿ ಅತ್ಯವ್ವ. ಗಂಗಮ್ಮನ ಮಡ್ಲಿಗೆ ನಾ ಹೋದೆ ಅತ್ಯವ್ವ. ಮಾವಯ್ಯ, ನಿಮ್ಮ ಮಾನ ಉಳಿಸ್ತೇನು ಮಾವಯ್ಯ. ನನ್ನ ಜೀವ ಕೊಟ್ಟಾದರೂ ನಿಮ್ಮ ಮಾತು ಉಳಿಸ್ತೀನಿ ಮಾವಯ್ಯ, ನೊಂದ್ಕೋಬೇಡಿ ಮಾವಯ್ಯ. ಮೊಗನ ಸಾಕಕ್ಕೆ ಅತ್ತೆ ತಾನಿದ್ದು, ಜೋಪಾನ ಮಾಡಕ್ಕೆ ಅತ್ತಿಗೆ ಇದ್ಮೇಲೆ ನಂಗೇನು ಚಿಂತೆ ಮಾವಯ್ಯ. ಒಂದು ಮಾತು ತವರ್ಗೋಗಿ ಬರಲೇ ಮಾವಯ್ಯ.
ಹೊನ್ನವ್ವ, ತವರಿನ ಮೇಲೆ ಆಸೆನಾ? ಹೋಗಮ್ಮ, ಅಪ್ಪನೂ ಅವನು ನೋಡ್ಕೊಂಡ್ ಬಾ.
ಹೀಗೋಗಿ ಹಾಗೆ ಬಂದೆ ಮಾವಯ್ಯ.
ಹೊನ್ನಮ್ಮ ಕಣ್ಣೀರ ಕೈಯಾಗಿ ತವರಿಗೆ ಹೊರಡುತ್ತಾಳೆ. ಮೈದ ಬಸವಯ್ಯ ಕಣ್ಣೀರು ಹಾಕುತ್ತಾನೆ.
ಮೈದುನ ಬಸವಯ್ಯ, ಅಳಬೇಡ ಬಲಿಗಾಗಿ, ಅಳಬೇಡ ಬಲಿಗಾಗಿ, ಹೋಗ್ತೇನೆ ಬಸವಯ್ಯ, ಹೋಗ್ತೇನೆ ಬಸವಯ್ಯ. ಕಂದಯ್ಯ ಶಿಶು ನೀನು, ಕಂದಯ್ಯ ಶಿಶು ನೀನು, ಇಂದಿಗೆ ತಬ್ಬಲಿ ನನ್ ಕೂಸು ನಿನ್ನ ಕೈಲಿ. ಮೈದುನ ಬಸವಯ್ಯ, ಮೈದುನ ಬಸವಯ್ಯ, ನನ್ ಕೂಸು ನಿನ್ ಕೈಲಿ.
ಗೌಡಯ್ಯ ಮುತ್ತಯ್ಯ ಕುಸಿದೊಮ್ಮೆ ಕುಳಿತಾನೋ, ಕುಸಿದೊಮ್ಮೆ ಕುಳಿತಾನೋ, ತಲೆಕೈಯ ಹೊತ್ತಾನು, ಹೆಂಡ್ತಿನ ಕರೆದಾನು.
ಬಲದ ಕೈಯಲ್ಲಿ ಕಿರುಗತ್ತಿ ಹಿಡಿದು ಎಡಗೈಯಲ್ಲಿ ಪನ್ಯಕೊಡೆ ಹಿಡಿದು ತವರಿಗೆ ಹೊನ್ನಮ್ಮ ನಡೆದಾಗ,
ತವರೂರ ದಾರಿಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸುವೆಯಷ್ಟು ಮರಳಿಲ್ಲ, ಸಾಸುವೆಯಷ್ಟು ಮರಳಿಲ್ಲ ಕೇಳಪ್ಪ, ಒಬ್ಬಳೇ ನಡೆದಾಳು ತವರಿಗೆ.
ಇದೇನು ಹೊನ್ನಮ್ಮ, ಒಬ್ಳೆ ಬರ್ತಿದ್ಯಾ? ಹಬ್ಬ ಅಲ್ಲ ಹರಿದಿನ ಅಲ್ಲ, ಇಂದಿನವರೆಗೆ ಬಂದದ್ದೇ ಇಲ್ಲ. ಬಾ ಬಾ.
ತಂಗಿ, ನಿಂಗೇನಾಯ್ತು?
ಏನಿಲ್ಲವ್ವ, ಹಂಗೆ ಬಂದೆ. ಎಲ್ಲಾರನ್ನೂ ನೋಡ್ಕೊಂಡು ದನ ಕರ ಹೊಲ ಗದ್ದೆ ಎಲ್ಲ ನೋಡೋಕಾಸೆ, ಹಾಗೆ ಬಂದೆ ಅಷ್ಟೇ ಅವ್ವ.
ಎಲ್ಲ ಕಡೆ ಕಣ್ಣರಳಿಸಿ ಅಮ್ಮನ ತಾನು ಬಿಗಿದಪ್ಪಿ ಹೊರಟಾಗ ಮನೆಯವರು, ಈಗಲೇ ಹೋಗ್ಬೇಡ, ಮಗುನ ಇಲ್ಲೇ ತರಿಸುವ, ನಾಲ್ಕು ದಿನ ತಂಗಿ ಹೋಗ್ಬೋದೆಂದು ಎಷ್ಟು ತಡೆದರೂ ನಿಲ್ಲಲಿಲ್ಲ.
ಉಕ್ಕಿ ಬರೋ ಕಣ್ಣೀರು ದುಃಖ ಒಡಲು ತುಂಬಿಕೊಂಡು ಪಕ್ಕ ಹೆಚ್ಚು ನೋಡ್ದೇನೆ, ಸಿಕ್ಕಿ ನಡೆದಳು ಹೊನ್ನಮ್ಮ, ಸಿಕ್ಕಿ ನಡೆದಳು ಹೊನ್ನಮ್ಮ.
ಹೊನ್ನಮ್ಮ ಗಂಡನ ಮನೆ ಸೇರುತ್ತಾಳೆ.
ಮಾವನ ಮಾತೇ ನನ್ ಮಾತು ಅತ್ಯವ್ವ, ಮುದ್ದಿನ ಮಗನ ನಿಮಗೀವೆ, ಮುತ್ತಿನ ಮಗನ ನಿಮಗೀವೆ ಸಾಕೊಳ್ಳಿ, ಗಂಗಮ್ಮನ್ ಮಡ್ಲಿಗೆ ನಾ ಹೋದೆ. ಮುಗನಿಂಗು ನಂಗಿಂದು ಋಣ ತಾನು ಮುಗುದಾಯ್ತು, ಊರಾಗೆ ನೀರಿರ್ಲಿ ಹೊಳೆ ತುಂಬಿ ಹರಿಯಲಿ, ಮಾವಯ್ಯನ್ ಮಾತಿಂದು ಸಮ್ಮಾನ ಕಾಣಲಿ, ಗಂಗವ್ವಂದಣಿವು ತಣಿಯಲವ್ವ.
ಹೀಗೆನ್ನುತ್ತಾ
ಹೊನ್ನಮ್ಮ ಹೊನ್ನಮ್ಮ
ತುಂಬಿ ತುಂಬಿ,
ಶಿಶುತಾಯಿ ಹೊನ್ನಮ್ಮ
ತುಂಬಿ ತುಂಬಿ,
ಗಂಗವಂಗ್ ಬಲಿಯವ್ವ
ತುಂಬಿ ತುಂಬಿ,
ಕಲ್ಲಾಗಿ ಮನದಲ್ಲಿ
ತುಂಬಿ ತುಂಬಿ,
ಅಳುವನ್ನು ತಡೆದಾಳು
ತುಂಬಿ ತುಂಬಿ,
ತೊಟ್ಟಿಲ ಶಿಶುವನ್ನು
ತುಂಬಿ ತುಂಬಿ,
ಬಿಗಿದಪ್ಪಿ ನಡೆದಾಳು
ತುಂಬಿ ತುಂಬಿ, ತುಂಬಿ ತುಂಬಿ,
ಊರಿಗೆ ನೀರ್ಗಾಗಿ ತನ್ನನ್ನೇ ಬಲಿಯನ್ಲು
ತುಂಬಿ ತುಂಬಿ,
ಕಣ್ಣೀರ ಒರೆಸ್ಯಾಳು ಸೆರಗಿನಂಚಿನಲಿ
ತುಂಬಿ ತುಂಬಿ, ತುಂಬಿ ತುಂಬಿ.
ಮಾವಯ್ಯ ಮಾವಯ್ಯ
ತುಂಬಿ ತುಂಬಿ,
ನಾ ಬಂದೆ ಮಾವಯ್ಯ
ತುಂಬಿ ತುಂಬಿ,
ಕೆರೆಯಾಗಿ ಇಳಿಯವ್ವ
ತುಂಬಿ ತುಂಬಿ.
ಕೆರೆಯಾಗೆ ಇಳಿಯವ್ವ.
ತುಂಬಿ ತುಂಬಿ.
ಹೀಗೆಂದಾಗ ಒಡ್ರಪ್ಪ ಮೀಸೆ ತಿರುವುತ್ತಾ ಮೆಲ್ಲೆ ಮೆಲ್ಲನೆ ಜಲ ಕಣ್ಣು ಬಿಡಿಸಿ ನೀರು ಬರಲು ಎಡೆ ಮಾಡುತ್ತಾನೆ.
ಕಾಲಿಗೆ ನೀರ್ ಬಂತು ಮಾವಯ್ಯ.
ತುಂಬಿ ತುಂಬಿ.
ಮುಂದಕ್ಕೆ ಇಳಿಯವ್ವ ಹೊನ್ನವ್ವ, ತುಂಬಿ ತುಂಬಿ.
ತುಂಬಿ ತುಂಬಿ.
ಸೊಂಟಕ್ಕೆ ಗಂಗೆ ಬಂದವಳೆ ಮಾವಯ್ಯ.
ತುಂಬಿ ತುಂಬಿ.
ಮುಂದಕ್ಕೆ ನಡೆಯವ್ವ, ತುಂಬಿ
ತುಂಬಿ ತುಂಬಿ.
ಗಂಟ್ಲ್ ಗಂಟ ನೀರ್ ಬಂತು ಮಾವಯ್ಯ.
ತುಂಬಿ ತುಂಬಿ.
ಮುಂದಕ್ಕೆ ನಡೆಯವ್ವ.
ತುಂಬಿ ತುಂಬಿ.
ಹೊಂಟೋದೆ ಮಾವಯ್ಯ,
ಅಯ್ಯೋ ಅಯ್ಯೋ,
ಹೊಂಟೋದೆ ಮಾವಯ್ಯ.
ತುಂಬಿ ತುಂಬಿ.
ಎನ್ನುತ್ತಾ ಪ್ರವಾಹದಲ್ಲಿ ಕೊಚ್ಚಿ ಹೋದಳು ಹೊನ್ನಮ್ಮ. ಕೆರೆ ನೀರು ಉಕ್ಕಿ ಉಕ್ಕಿ ಹರಿಯಿತು. ಊರಿಗೆ ಊರೇ ಹೊನ್ನಮ್ಮನ ಕೆರೆ, ಹೊನ್ನಮ್ಮನ ಕೆರೆ, ಗಂಗವ್ವ ಒಲ್ದವಳೆ, ಗಂಗವ್ವ ಒಲ್ದವಳೆ, ಊರಿಗೆ ನೀರಾಯಿತು, ಊರಿಗೆ ನೀರಾಯಿತು ಎಂದು ಸಂತಸ ಪಟ್ಟಾಗ
ಹೊನ್ನಮ್ಮನ ಕೆರೆ, ಹೊನ್ನಮ್ಮನ ಕೆರೆ, ಹೊನ್
ಮುದ್ದಿನ ಹೊನ್ನಮ್ಮ ತಿದ್ದಿ ಮಾಡಿದ ಸೊಸೆ, ಮುತ್ತೈದೆ ಊರಿಗೆ ನೀರಾದೆ, ಮುತ್ತೈದೆ ಊರಿಗೆ ನೀರಾದೆ ನೀನವ್ವ, ನಿನ್ನೆಸರು ಎಂದೆಂದೂ ಉಳಿಯಾಲವ್ವ, ನಿನ್ನೆಸರು ಎಂದೆಂದೂ ಉಳಿಯಾಲವ್ವ.
ಅಷ್ಟರಲ್ಲಿ ಯುದ್ಧ ಮುಗಿದು ದಂಡಿಂದ ಹೊನ್ನಮ್ಮನ ಪತಿರಾಯ ಶಿವಯ್ಯ ಹಿಂದಿರುಗುತ್ತಾನೆ.
ಹೊನ್ನಮ್ಮ, ನನ್ನ ಮುದ್ದು ಹೊನ್ನಮ್ಮ, ಎಲ್ಲಿದ್ದೀರೆಲ್ಲಾರು? ಕಂದ ಇಲ್ಲಿ ಯಾಕೆ ಅಳ್ತಾ ಇದ್ದಾನೆ? ಯಾರು ಇಲ್ವಾ?
ಊರಾಗೆ ಬರ ಬಂತು, ಒಡ್ರಪ್ಪಂಗ್ ಕನ್ಸಾಯ್ತು. ಗಂಗವ್ವ ನೀರಿಗೆ ಹೊನ್ನಮ್ಮನ ಬಲಿ ಕೇಳಿದ್ಲು. ಕೊಟ್ಟಾರೆ ಅಣ್ಣಯ್ಯ, ಊರಿಗೆ ನೀರ್ಗಾಗಿ ಹೊನ್ನಮ್ಮನ ಪ್ರಾಣ, ಊರಿಗೆ ನೀರ್ಗಾಗಿ ಹೊನ್ನಮ್ಮನ ಪ್ರಾಣ.
ಕಲೀರಿ ಎಲ್ರೂನೆ, ಒಟ್ರಪ್ಪನ ಮುನ್ಸು ನಿಮ್ಮೆಲ್ಲರ ಕನ್ಸು ನುಂಗುತ್ತೆ.
ಶಿವಯ್ಯ ಮಾತ್ರ ವಡ್ರಪ್ಪನ ತೀಟ್ಲೆ ತಿಳ್ಕೊಂಡ. ಬೀಸಿದ ಕತ್ತಿಲಿ ವಡ್ರಪ್ಪನನ್ನು ಕಡಿದು ತುಂಡರಿಸಿ ಮಗುವನ್ನೆತ್ತಿಕೊಂಡು,
ಹೊನ್ನಮ್ಮ, ಹೊನ್ನಮ್ಮ, ನಾ ಬಂದೆ, ಎಲ್ಲಿದ್ದೀ? ಇದೋ ನಾ ಬಂದೆ.
ಎಂದಾಗ ಹೊನ್ನಮ್ಮ ಕೈ ಎತ್ತಿ ಉಂಗುರದ ಬೆರಳನ್ನು ತೋರಿಸುತ್ತಾಳೆ. ಮಗುವಿನೊಡನೆ ಇದೋ ನಾ ಬಂದೆ ಎನ್ನುತ್ತಾ ಶಿವಯ್ಯ ನೀರಲ್ಲಿ ಮಾಯವಾದ. ಬಸವಯ್ಯನೂ ಅವರೊಡನೆ ಕೆರೆ ಪಾಲಾದ.
ಮಗುವನ್ನು ಎತ್ಕೊಂಡು ಬಸವನ ಎಳ್ಕೊಂಡು ಹೊಸಕೆರೆ ನೀರಿಗೆ ಹಾರಿದ ಶಿವರಾಯ. ಕೆರೆ ನೀರು ಮೂವರ ಮರೆ ಮಾಡಿ ಉಕ್ಕಿತು, ತೆರೆ ನೀರು ನಾಲ್ವರ ಜೊತೆಗೂಡಿ ನಲಿಯಿತು. ಹೊನ್ನಮ್ಮನ ಕೆರೆ ಎಂದು ಹೆಸರಾಯಿತು. ಶಿವನಂದಿ ಪಾರ್ವತಿ ರೂಪಿಂದ ಕಲ್ಲಾಗಿ ಪತಿರಾಯ ಶಿವರಾಯ ನಂದಿಯೇ ಬಸವಯ್ಯ, ಶಿಶುಕಂದ ಚಂದ್ರಯ್ಯ ಗಂಗೆಯೇ ಹೊನ್ನಮ್ಮ, ಜಲದೇವಿ ರೂಪಾಗಿ ಹೊನ್ನಮ್ಮನ ಕೆರೆಯಾಯ್ತು.
ಈ ಪುಣ್ಯಕತೆ ಜನತೆಯ ಉದ್ಧಾರಕ್ಕೋಸ್ಕರ ತನ್ನ ಸಂತೋಷದ ಸಂಸಾರವನ್ನೇ ಪಣಕ್ಕಿಟ್ಟ ಜಮೀನ್ದಾರನ ಕತೆ, ಜನರಕ್ಷಣೆಗಾಗಿ ಪ್ರಾಣತ್ಯಾಗ ಮಾಡಿದ ಹೊನ್ನಮ್ಮನ ಕತೆ. ಈ ಕತೆ ಇಂದಿನ ಜನತೆಗೆ ದಾರಿದೀಪವಾಗಲಿ.
ಇದುವರೆಗೆ honnammanakere ಕಿರು ನಾಟಕವನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಕೊಡಗು ಜಿಲ್ಲಾ ಮಹಿಳಾ ಬರಹಗಾರರ ಒಕ್ಕೂಟದ ಸದಸ್ಯರಾದ ಮೊಣ್ಣಂಡ ಶೋಭಾ ಸುಬ್ಬಯ್ಯ, ಶಿವದೇವಿ ಅವನಿಶ್ಚಂದ್ರ, ಬಡಕಡಮ್ಮಂಡ ಕಸ್ತೂರಿ ಗೋವಿಂದಮ್ಮಯ್ಯ, ಗೌರಮ್ಮ ಮಾದಮಯ್ಯ, ಬೈತಡ್ಕ ಜಾನಕಿ ಬೆಳ್ಯಪ್ಪ, ನಾಯಕಂಡ ಬೇಬಿ ಚಿನ್ನಪ್ಪ, ಕೃಷ್ಣವೇಣಿ ಪ್ರಸಾದ್ ಮುಳಿಯ, ಶ್ವೇತಾ ರವೀಂದ್ರ ಹಾಗೂ ವಿನ್ನಾ ರವಿ. ನಿರೂಪಣೆ ಪುದಿಯ ನೆರವನ ರೇವತಿ ರಮೇಶ್. ಇಲ್ಲಿಗೆ ಇವತ್ತಿನ MAHILALOKA ಮುಗಿಯಿತು ಶ್ರೋತೃಗಳೇ. ಕಾರ್ಯಕ್ರಮ ನಿರ್ವಹಣೆ ಎಂ ಶಕುಂತಲಾ. ಎಲ್ರಿಗೂ ನಮಸ್ಕಾರ. MAHILALOKA ಪ್ರಸಾರವಾಯಿತು.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.